ನಲ್ವತ್ತೆಂಟು ಸುಳ್ಳು ಹೇಳ್ತಿದ್ದಾರೆ ಇಪ್ಪತ್ತೆಂಟು ಬರ್ಲಿ ಒಂದು ಒರಾ ಚಪ್ಪಾಳೆ ಪುಲಾರಿ ಸರ್ ಅವರಿಗೆ ಬಹಳ ಚೆನ್ನಾಗಿ ಚೆನ್ನಾಗಿ ಅಭಿನಯ ಮಾಡಿದ್ರು ಥ್ಯಾಂಕ್ ಯು ಸರ್ ಬಹಳ ಸಂತೋಷ ಆದ್ತು ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳುತ್ತಾ ಸರ್ ಕೈ ಕಟ್ಟೋಣಾ ಹ ಸೂರ್ಯವಂಶ ಆ ಅದೇ ಗೆಟಪದಿಯಾ ಆ ನೋಡ್ರಿ ಟೂ ಮಾಡೋನು ಗ್ಯಾರಂಟಿ ಸರ್ ಥ್ಯಾಂಕ್ ಯು ಕಡ್ಡಿತ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಒಂದೇ ಒಂದು ಡೈಲಾಗ್ ಹೇಳ್ಬಿಡ್ತೀನಿ ಕೇಳಿ ನಾನು ಅವಾಗಲೇ ಹೇಳಿದೆ ಶಿವಣ್ಣವ್ರ ಮುಂದೆ ಒಂದು ಡೈಲಾಗ್ ಹೇಳಿದೆ ಅಂತ ಅಣ್ಣ ಅಣ್ಣಾಗ ಏನೋ ಕುಚ್ ಕುಚು ಆಗ್ತಾ ಏನಣ್ಣ ಕೈ ಓಕೆ ಥ್ಯಾಂಕ್ ಯು ಈಗ ಒಂದು ಸಮಾಜ ನಿಮ್ಮ ಮುಂದೆ ಚಿತ್ರ ಕದಂಬ ಚಿತ್ರದ ಒಂದು ಡೈಲಾಗು ನಿಮ್ಮ ಮುಂದಿಗೆ ಅಂತ ಹೇಳುತ್ತಾ ಕೇಳಿ ಚಿತ್ರ ಕದಂಬ ಕದಂಬ ವಿಷ್ಣು ಒಂ ಕರೆಂಟ್ ಇದೆ ಹಾಗೆ ಯಾರು ಮುಟ್ಟಕ್ಕಾಗಲ್ಲ ಅಲ್ವಾ ಮುಟ್ಟಿದಾಯ್ತಂದ್ರೆ ಎಲ್ಲಿ ನನ್ನ ಗಂಡು ಬಿಟ್ಟಿದ ನಾಡಿನ ಅಭಿಮಾನಿಗಳು ತೋಳ್ ನೋಡಿದ ಅಭಿಮಾನಿ ಸೋಮನೆ ಬೆಡಾಕಿಲ್ಲ ಪಾಹರ್ ಕರೆಂಟ್ ಇದ್ದ ಹಾಗೆ ನಮ್ಮ ತೋಳ್ ನೋಡಿದ ಅಭಿಮಾನಿಗಳು ಅವ್ರ ಏನಾದ್ರೂ ಕಣಕ್ಕಾಗ ಬಾ ಅಂದ್ರೆ ಈ ಜಯಸಿಂಹ ಸೋಮನೆ ಬಿಡ್ತಾನ ಇಲ್ಲ ತಾನೆ ಸಿಂಹ ಕೈ ಕರ್ನಾಟಕದ ಆಸ್ತಿ ಈ ಐದು ಬೆಲೆಗಳು ಐದು ಕೋಟಿ ಕನ್ನಡಿಗರ ಶಕ್ತಿ ಇದೆ ಅಲ್ವಾ ಮುನ್ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಇಲ್ಲ ನಿರ್ಧಾರ ನೆನಕಲಿದೆ ಈ ಕದಂಬ ಅಂತ ಹಾಗೆ ಪ್ರೀತಿಯಲ್ಲಿ ಸ್ವಚ್ಛ ಹಾಕಿದ್ರೆ ಬೆಳಕು ಅದೇ ನಿಮ್ಮ ಕದಂಬ ಚಪ್ಪಾಳೆ ನಿಮ್ಮದ ಅಭಿಮಾನಿಗಳೇ ನೀನು ಮಂತ್ರಿ ಆದರೆ ನಾನು ರಾಜ ನಿನ್ನ ಕುರ್ಚ ಗೊತ್ತಿಲ್ಲ ಆದ್ರೆ ನಮ್ಮ ತೋಳೂರಿನ ಅಭಿಮಾನಿ ಒಂದು ಕುರ್ಚಿತ್ತು ಯಾರಿಗೂ ಅಲ್ಲಿ ನಡ್ಸಕ್ಕಾಗಲ್ಲ ನಮ್ಮ ತೋಳ್ನೂರಿನ ಅಭಿಮಾನಿ ಬೇಕಾದ್ರೆ ಮಂತ್ರಿ ಮಾಡ್ತಾರೆ ಅಂತ ಹೃದಯವಂತರ ಊರು ಅನ್ನದಾತರು ಪುಣ್ಯಕ್ಷೇತ್ರ ಸಿದ್ದರಾಮೇಶ್ವರ ಇರುವಂತ ಪುಣ್ಯಕ್ಷೇತ್ರ ಕ್ಷೇತ್ರ ನಮ್ಮ ತೋಳ್ನೂರು ಗ್ರಾಮ ಅಲ್ವಾ ಮಗ ಹೇಳು ಮಂತ್ರಿ ಆಗ್ತಾನೆ ಹೇಳಿದ್ದಾನೆ ಮಾಡ್ತಾನೆ ಮಾಡಿದ್ದಾನೆ ಹೇಳ್ತಾನೆ ಹೇ ಸಿಂಹಾದ್ರಿಯ ಸಿಂಹ ಓಕೆನಾ ಹೌಳ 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 ಹೌದು ಹೌದಂತ ನೋಡಿ ಸುಮ್ನೆ ತಮಾಷೆಗೆ ಓಕೆನಾ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಇನ್ನೊಂದು ಗಂಟೆ ಬರ್ತೀನಿ ಅಲ್ಲಿ ಇವ್ರಿಗೆ ಕಾರ್ಯಕ್ರಮ ನೋಡ್ತಾರೆ ಇನ್ನೂ ಬಹಳಷ್ಟು ಹಾಡುಗಳು ಬೆನ್ನೆಳ್ತಿಗಳಿವೆ ಒಂದು ವಿಶೇಷ ಸ್ಪೆಷಲ್ ಅಟ್ರಾಕ್ಷನ್ ದಯವಿಟ್ಟು ತಾಯಂದ್ರು ಮಿಸ್ ಮಾಡ್ಕೋಬೇಡಿ ಟೈಮ್ ಆಗಿದೆ ಅಂತ ಹೋಗಬೇಡಿ ಇವತ್ತು ವಿಶೇಷವಾಗಿ ನಮ್ಮ ಸಂಜು ಬಸವರ ಹಾಸ್ಯ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಇನ್ನೊಬ್ಬ ಸಂಜು ಶಿವ ಮುರುಗಡವರು ಬಂದಿದ್ದಾರೆ ಅವರ ಹಾಸ್ಯ ನೋಡಿದಿರಿ ಅದ್ರ ಜೊತೆಗೆ ನನ್ನ ಜೊತೆಗೆ ನಾಗವಲಿ ಕೂಡ ಬಂದಿದ್ದಾಳೆ ಯಾವುದು ನೋಡಿ ಹುಡುಗ ಬಂದೆ ಹುಡುಗ ಬಂದೆ ಹುಡುಗ ಬಂದೆ ಹೋಗಿ ಗೊತ್ತೆ ಅಷ್ಟೇ ಸೋಮ್ನೆ ತಮಾಷೆಗೆ ಓಕೆ ಕೆಲವೆ ಕ್ಷಣ ಆಪ್ತ ಮಿತ್ರ ನೋಡಲು ಮರಿದಿರಿ ಬೆಂಕಿ ದೆವ್ವ ಗಾಳಿ ಪಿಶಾಚಿ ಒಟ್ಟಿಗೆ ವೇದಿಕೆ ಮೇಲೆ ಬರುತ್ತೆ ನೀವೆಲ್ಲ ಗಾಬರಿ ಆಗ್ತೀರಾ ಅಂತ ಒಂದು ದೃಶ್ಯವನ್ನ ಇಲ್ಲಿ ಕೆಲವೇ ಕ್ಷಣ ವ್ಯಕ್ತಪಡಿಸ್ತೀವಿ ಅದು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈಗ ಕೇಳಿ ಮುಂದಿನ ಒಂದು ಚಿಕ್ಕ ಅನೌನ್ಸ್ಮೆಂಟ್ ಧನ್ಯವಾದ